ಎಲ್ರಿಗೂ ನಮಸ್ತೆ ಹನ್ನೆರಡು ವರ್ಷ ಆದಮೇಲೆ ಈಗ ವಿಜಯ್ ಪ್ರಸಾದ್ ಅವರ ಡೈರೆಕ್ಷನ್ ಅಲ್ಲಿ ಮತ್ತೆ ಸಿದ್ಲಿಂಗು ಪಾರ್ಟ್ ಟು ಮಾಡ್ತಾ ಇರೋದು ಭಾರಿ ಖುಷಿ ಇದೆ ಜೊತೆಗೆ ಇಡೀ ತಂಡಕ್ಕೆ ತುಂಬ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಅಂಡ್ ಇನ್ನೊಂದು ಮುಖ್ಯವಾಗಿ ನಾನು ನಮ್ಮ ಪ್ರೊಡ್ಯೂಸರ್ ಹರಿ ಅವ್ರಿಗೆ ಥ್ಯಾಂಕ್ಸ್ ಹೇಳಬೇಕು ಏನಕ್ಕೆ ಅಂದರೆ ನಮ್ಮಿಬ್ರು ಯಾರು ನಮ್ಮದೇ ಇರೋ ಟೈಮಲ್ಲಿ ನಂಬಿ ಸಿನಿಮಾ ಮಾಡ್ತೀವಿ ನಿಮಗೆ ಅಂತ ಹೇಳಿ ನೇರವಾಗಿ ಹೇಳಿ ಮಾರುಕಟ್ಟೆ ಇಲ್ಲದೇ ಇರೋ ಸಮಯದಲ್ಲಿ ಮಾರ್ಕೆಟ್ ಇಲ್ದೇ ಇರೋ ಇಬ್ಬರು ಹಾಕೊಂಡು ಒಂದು ಸಿನಿಮಾ ಮಾಡೋ ಧೈರ್ಯ ಮಾಡಿದಾರೆ ಇವ್ರಿಗೆ ಥ್ಯಾಂಕ್ಸ್ ಹೇಳಬೇಕು ಇಲ್ಲ ಇದು ನಂದು ಇದೆ ನಂದು ಎರಡು ಸಿನಿಮಾ ಕೈ ನೆನಪೇ ಸೀ ನೆನಪಿಲ್ಲ ನಮ್ದು ಮಾರುಕಟ್ಟೆ ಇಲ್ಲ ಅವ್ರದ್ದು ಕಟ್ಟೆನೇ ಇಲ್ಲ ಸೊ ಹೀಗೆ ಮತ್ತೆ ನಮಗೆ ನಾವು ಎಲ್ಲೇ ಪೋಸ್ಟ್ ಹಾಕಿದ್ರು ಬರ್ತಾ ಇದ್ದಂಥ ಕಮೆಂಟ್ಗಳು ನೋಡಿದಾಗ ನಮಗೆ ಖುಷಿ ಆಗ್ತಿತ್ತು ಯಾಕಂದರೆ ಜನ ಏನು ನಮ್ಮಿಂದ ಏನು ಏನು ನಿರೀಕ್ಷಿಸ್ತಿದ್ದಾರೆ ಅನ್ನೋದು ನಮಗೆ ತುಂಬ ಗೊತ್ತಾಯಿತು ಆ್ಯಂಡ್ ಖಂಡಿತವಾಗ್ಲೂ ಈ ಸಿನಿಮಾ ಅಂತೂ ಹಂಡ್ರೆಡ್ ಪರ್ಸೆಂಟ್ ಫ್ಯಾಮಿಲಿ ಎಂಟರ್ಟೈನರ್ ಸಿನಿಮಾ ಯಾವುದೇ ರೀತಿಯಾದ ಡಬಲ್ ಮಿಲಿನ್ ಡೈಲಾಗ್ಗಳಂತೂ ಇರೋದೇ ಇಲ್ಲ ಸಾಧ್ಯನೇ ಇಲ್ಲ ಸೊ ಇದನ್ನ ಹೇಳಬೇಕು ಯಾಕಂದರೆ ಸಿಗ್ಲಿಂಗು ಪೋಸ್ಟ್ ಹಾಕ್ರೆ ಕಮೆಂಟ್ ಡಬಲ್ ಮೀನಿಂಗ್ ಡೈಲಾಗ್ ಬೇಡ ನೋಡಿ ಬೇಜಾರಾಗಿದೆ ಈ ಥರ ಮಾಡೋಂಗಿರೋ ಸಿನಿಮಾ ಮಾಡಬೇಡಿ ಇಂಡಸ್ಟ್ರಿ ಬಿಟ್ಬಿಡಿ ಈ ಥರ ಎಲ್ಲ ಕಮೆಂಟ್ಗಳು ಸೊ ನಾವು ಹುಷಾರಾಗಿ ಇಂಡಸ್ಟ್ರಿಲಿ ಇರಬೇಕು ಅನ್ನೋ ಒಂದು ಏನೋ ಒಂದು ಮೈಂಡ್ಸೆಟ್ಟಿಂದ ಯಾರಿಗೂ ಮನ್ಸಿಗೆ ಬೇಜಾರಾಗ್ದೆ ಇರೋ ಥರದಲ್ಲಿ ಡೈಲಾಗ್ಸ್ನ ಬರೆದು ಸೀನ್ಗಳನ್ನ ಬರೆದಿದ್ದಾರೆ ಡೈರೆಕ್ಟ್ರೀಸಲ್ಲಿ ತುಂಬ ಚೆನ್ನಾಗಿ ಆ್ಯಂಡ್ ಸೋನುಗೆ ಥ್ಯಾಂಕ್ಸ್ ಹೇಳಬೇಕು ಅಂಡ್ ನಮ್ಮ ಸರ್ ಮಹಾಂತೇಶ್ ಅವರು ಇದ್ದಾರೆ ಅವ್ರಿಗೂ ಥ್ಯಾಂಕ್ಸ್ ಹೇಳಬೇಕು ಆ್ಯಂಡ್ ಸೋನು ನಾನು ಒಂದು ಹದಿನೈದು ವರ್ಷದಿಂದ ಫ್ರೆಂಡ್ಸು ಸೊ ಇದು ಮೊದಲನೇ ಸಿನಿಮಾ ನಾಲ್ಕು ಸಿನಿಮಾ ಮಾಡಬೇಕಿತ್ತು ಈಗ ಐದನೇ ಸಿನಿಮಾ ಸೋನು ಒಪ್ಕೊಂಡು ಮಾಡೋಕ್ಕೆ ಬಂದಿದ್ದಾರೆ ಈ ಸಿನಿಮಲ್ಲಿ ಮತ್ತೆ ಈ ಸಿನಿಮಾ ಇದೇ ವರ್ಷನೂ ರಿಲೀಸ್ ಅಂತ ಹೇಳಿದ್ವಿ ಇದೇ ವರ್ಷ ರಿಲೀಸ್ ಆಗುತ್ತೆ ಸಿನಿಮಾ ಸೊ ಎಲ್ಲರೂ ನೋಡಿ ಎಂಜಾಯ್ ಮಾಡಿ ಸದ್ಯಕ್ಕೆ ಎಷ್ಟೋ ವಿಷಯ ಆ್ಯಂಡ್ ಬಂದಿರೋ ಎಲ್ರಿಗೂ ತುಂಬ ಥ್ಯಾಂಕ್ಸ್